ಪದ್ಮಲತಾ ಕೊಲೆ ಸಂದರ್ಭದಲ್ಲಿ, ಅತ್ಯಾಚಾರ ಕೊಲೆ ಸಂದರ್ಭದಲ್ಲಿ ನಾನು, ರಂಜನ್ ರಾವ್, ಡಾಕ್ಟರ್ ಉಮಾನಾಥ್ ಪ್ರಭು ಎಲ್ಲರೂ ಕೂಡ ಆಗ ಗೃಹ ಸಚಿವರಾಗಿರುವಂಥ ರಾಚಯ್ಯರ ಹತ್ರ ಮನವಿಯನ್ನು ಕೊಟ್ಟಿದ್ದೆವು. ಇಲ್ಲ ಕೂಡಿ ತನಿಖೆಗೆ ಆದೇಶ ಆಗಿತ್ತು. ಆ ಪ್ರಕರಣದಲ್ಲಿ ಬಹಳ ಹೋರಾಟ ಮಾಡಿದವರು ನಮ್ಮ ಇಲ್ಲೇ ಇದ್ದಾರೆ ವಿಷ್ಣುಮೂರ್ತಿ ಭಟ್ರು, ನರೇಂದ್ರ ನಾಯಕರು ಕೂಡ ಅದರ ವಿರುದ್ಧ ಹೋರಾಟ ಮಾಡಿದವರು. ಅವರು ಈಗಲೂ ನಮಗೆ ತಮಾಷೆ ಮಾಡ್ತೇವೆ, ನೀವಾಗ ಆ ಕ್ಯಾಂಪಿನಲ್ಲಿ ಇದ್ದವರು ಅಂತ ಹೇಳಿ ತಮಾಷೆ. ನಾವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೆವು ರಾಚಯ್ಯರವರ ಹತ್ರ. ಅಧ್ಯಾಯಗಳಲ್ಲಿ ಅವರ ಅಕ್ರಮಗಳನ್ನೆಲ್ಲ ಪಾಲು ಮಾಡಿದ್ದೇವೆ. ಇಲ್ಲಿ ಎಂಟು ಅಧ್ಯಾಯ ಇದೆ. ಇದು ಎಂಟೂ ಕೂಡ ಅವರ ಅಷ್ಟ ದುಷ್ಟ ಮುಖಗಳ ಚಿತ್ರಣ. ನಮಗೆ ಬಹಳಷ್ಟು ಪ್ರಚಲಿತ ಇರುವಂಥ, ಪ್ರಚಾರದಲ್ಲಿರುವಂಥ ಮತ್ತು ಅದು ಅಗತ್ಯವೂ ಇರುವಂತಹ ಮುಖ ಯಾವುದಂದರೆ ಅವರ ಮಹಿಳಾ ದೌರ್ಜನ್ಯದ ಮುಖ. ಸೌಜನ್ಯ ಪ್ರಕರಣ ಇರ್ಬೋದು, ವೇದವಲ್ಲಿ, ಜೋಡಿ ಕೊಲೆ, ಆಮೇಲೆ ಇವರು ನಮ್ಮ ಪದ್ಮಲತಾ, ಎಲ್ಲವೂ ಕೂಡ ಕೊಲೆಗಳದ್ದು ಪ್ರಕರಣಗಳು. ಮತ್ತು ಈಗ ನೂರಾರು ಅವರು ಹಣಗಳನ್ನು ಅಲ್ಲಿ ಈಗ ಏನು ಹೂತು ಹೂತಿದ್ದಂತ ತೆಗೆದೇವಂತ ತೆಗಿಲಿಕ್ಕೆ ಆಗುತ್ತ ಪ್ರಕರಣ ಬರ್ತಾ ಇದೆಯೋ ಅಲ್ಲಿ ಆ ಪ್ರಕಾರ ಆಗಿರುವಂಥ ಕೊಲೆಗಳು ಎಲ್ಲವೂ ಸತ್ಯ. ಇದೆಲ್ಲವೂ ಕೂಡ ನೂರಕ್ಕೆ ನೂರು ಸತ್ಯ ನಮಗೆ ಗೊತ್ತಿದೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ತರಲಿಕ್ಕೆ ಆಗದಿರುವಂಥದ್ದರ ಅರ್ಥ ಅದು ಅಸತ್ಯ ಅಂತಲ್ಲ. ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, ಜನತಾ ನ್ಯಾಯಾಲಯದ ಮುಂದೆ, ಜನತಾ ನ್ಯಾಯಾಲಯದ ಮುಂದೆ ಏನು ಅದೆಲ್ಲ ಈಗ ಪ್ರಕರಣಗಳು ಏನು ಬರ್ತಾ ಇದೆಯೋ ಅದರ ಒಟ್ಟಿಗೆನೆ ಅಷ್ಟೇ ಮುಖ್ಯವಾಗಿರುವಂತಹ ಇವರ ಪ್ರಕರಣಗಳು. ಒಂದನೇದು ಭೂ ಕಬಳಿಕೆ ಮತ್ತು ಅತಿಕ್ರಮಣ, ಇದರಲ್ಲಿ ಸಾಕಷ್ಟು ಇದೆ. ಎರಡನೇದು ಶ್ರೀ ಕ್ಷೇತ್ರದ ಮೈಕ್ರೋ ಫೈನಾನ್ಸ್ ದುಬಾರಿ ಬಡ್ಡಿ ದಂಧೆ. ಅವರು ರಾಜ್ಯಾದ್ಯಂತ ಮಾಡುತ್ತಿರುವಂತಹ ಸ್ವಸಹಾಯ ಸಂಘಗಳು ಯಾವುದುಂಟೋ ಅದೆಲ್ಲವೂ ಕೂಡ ಕಾನೂನು ಬಾಹಿರ. ಎಂಬತ್ತೇಳನೇ ಇಸ್ವಿಯಲ್ಲಿ S K D R D P trust ಅಂತ ರಿಜಿಸ್ಟರ್ ಮಾಡಿ ಚಾರಿಟಬಲ್ ಟ್ರಸ್ಟ್ ಆಗಿ ಮಾಡಿ ಮನಿ ಲೆಂಡರ್ಸ್ ಆ್ಯಕ್ಟ್ ಪ್ರಕಾರ ಪರ್ಮಿಷನನ್ನು ಕೂಡ ಇಲ್ಲದೆ ಎಂಟು ಶೇಕಡ ಬಡ್ಡಿಗೆ ಹಣವನ್ನು S K D R D P trust ಪಡೆದುಕೊಂಡು ಹತ್ತು ಪರ್ಸೆಂಟ್ ಫ್ಲ್ಯಾಟ್ ಅಂದರೆ ಇಪ್ಪತ್ತೆರಡು ಪರ್ಸೆಂಟಿಗೆ ಸ್ವಸಹಾಯ ಸಂಘಗಳಿಗೆ ಕೊಟ್ಟು ವರ್ಷದಲ್ಲಿ ಎಂಬತ್ತ ಒಂಬತ್ತು ಕೋಟಿ ರೂಪಾಯಿ ಲಾಭವನ್ನು ಅವರ ಬ್ಯಾಲೆನ್ಸ್ ಶೀಟ್ನಲ್ಲಿ ಎಲ್ಲ ಖರ್ಚುಗಳನ್ನು ಕಡಿದು, ಅವರದೇ ಬ್ಯಾಲೆನ್ಸ್ ಶೀಟ್ ಇದೆ, ಅಂಥ ಒಂದು ದಂಧೆಯನ್ನು ಮಾಡ್ತಿರುವಂಥದ್ದು ಯಾವುದುಂಟೋ ಅನಂತರ ಈಗ ಬಿಸ್ನೆಸ್ ಕರೆಸ್ಪಾಂಡೆಂಟ್ ಟ್ರಸ್ಟ್ ಅಂತ ಮಾಡಿದರು. ನಮ್ಮ ಕಂಪ್ಲೇಂಟ್ ಹೋದ ನಂತರ, ರಂಜನ್ ರಾವ್ ಮಾಡಿದ ನಂತರ ಅವರಿಗೆ ಇದು ಕಾನೂನು ಬಾಹಿರ ಅಂತ ಗೊತ್ತಾಯಿತು. ಅದರ ಮೇಲೆ ರಂಜನ್ ರಾವ್ ಬೆಳ್ತಂಗಡಿಯಲ್ಲಿ ಪ್ರೈವೇಟ್ ಕಂಪ್ಲೇಂಟನ್ನು ಮಾಡಿದರು. ಅದು ಡಿಸ್ಮಿಸಲ್ಲಿ ಆದಾಗ ಡಿಸ್ಟ್ರಿಕ್ಟ್ ಸೆಷನ್ಸ್ ಜಡ್ಜ್ ಕೋರ್ಟಿಗೆ ಹೋಯಿತು. ಸೆಷನ್ ಜಡ್ಜ್ ಕೋರ್ಟ್ನಲ್ಲಿ ಇಲ್ಲ, ನೀವು ಪುನಃ ತನಿಖೆ ಮಾಡಬೇಕು, ಇದು ಸಂಪೂರ್ಣ ತಪ್ಪು ಅಂತ ಹೇಳ್ಕೊಂಡು ಹೇಳಿ ಅವರು ವಾಪಸ್ ಕಳಿಸಿದ್ರು. ಅದಕ್ಕೆ ಅವರು ಹೈಕೋರ್ಟಿಗೆ ಬಂದು ರಂಜನ್ ರಾವ್ಗೆ ಲೋಕಸ್ ಸ್ಟ್ಯಾಂಡ್ ಇಲ್ಲ ಅಂತಕೊಂಡು ಹೇಳಿ ಒಂದು ಸ್ಟೇಯನ್ನು ತಂದರು. ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಮೊನ್ನೆ ತಾನದು ಹನ್ನೊಂದನೇ ತಾರೀಕಿಗೆ ಹಿಯರಿಂಗಿಗೆ ಬಂತು. ನಾಡ್ದಿಗೆ ಎಂಟನೇ ತಾರೀಕಿಗೆ ಜನವರಿಯಲ್ಲಿ ರಜೆ ಇಲ್ಲದಿರುವುದರಿಂದ ಫೈನಲ್ ಹಿಯರಿಂಗ್ ಆಗ್ತದೆ. ನಮ್ಮ ವಿಶ್ವಾಸ ಇದೆ ಪರಿಪೂರ್ಣವಾಗಿ ಆ S K D I D P trust ಕಾನೂನು ಬಾಹಿರವಾಗಿ ಮನಿ ಲೆಂಡಿಂಗ್ ಆ್ಯಕ್ಟ್ ಪ್ರಕಾರ ಲೈಸೆನ್ಸ್ ಇಲ್ಲದೆ ಮಾಡಿರುವಂಥ ದಂಧೆ ಯಾವುದುಂಟೋ ಅದು ಸಾಬೀತಾಗಿ ರಿಮಾಂಡ್ ಆಗ್ತದೆ ಟ್ರಯಲ್ ಕೋರ್ಟಿಗೆ. ಟ್ರಯಲ್ ಕೋರ್ಟಿಗೆ ಬಂದಾಗ ಕೂಡ ಟ್ರಯಲ್ ಕೋರ್ಟಿಗೆ ಹಾಜರಾಗಬೇಕಾಗ್ತದೆ, ಜಾಮೀನನ್ನು ಪಡಿಬೇಕಾಗ್ತದೆ. ನಂತರದ ಅಂತಿಮವಾಗಿ ಅದು ಮೂರು ವರ್ಷದ ಜೈಲು ಶಿಕ್ಷೆಗೂ ಕೂಡ ಅವಕಾಶ ಇದೆ. ಶಾಸಕರಾಗಿರು, ಜನಪ್ರಿಯ ಶಾಸಕರು, ಭ್ರಷ್ಟಾಚಾರ ರಹಿತ ಶಾಸಕರು, ಖಡಾಖಂಡಿತವಾಗಿ ಹೇಳ್ತೇವೆ ನಾವು. ಅವರು ಒಂದು ಮಾತನ್ನು ಹೇಳಿದರು, ಇಂತಹ ದಗಲ್ಬಾಜಿ ಮತ್ತೆ ಹುಟ್ಟಬಾರದು. ಭಾರಿ ಜೋರಿನಲ್ಲಿ ಹೇಳಿದರು, ಇಂಥ ದಗಲ್ಬಾಜಿ ಯಾಕೆ ಹೇಳಿದರು? ಉಜಿರೆಯಲ್ಲಿ ಎಪ್ಪತ್ತು ಸೆಂಟ್ಸ್ ಅವನ ಹೆಸರಿಗೆ ಮಾಡಿಕೊಂಡಿದ್ದಾರೆ, ತಮ್ಮನೆಗೆ ತರಿಸಿಕೊಟ್ಟಿದ್ದಾರೆ ಭೂರಹಿತ ಅಂತ ಕೊಂಡು ಹೇಳಿ. ಇದ್ದವರೆಲ್ಲ ದಲಿತರದ್ದು ದೇವಸ್ಥಾನದ ಎಲ್ಲ ಭೂಮಿ ಒಳಗೆ ಹಾಕಿದ್ದಾರೆ. ಇಂಥ ದಗಲ್ಬಾಜಿ ಮತ್ತೆ ಹುಟ್ಟಬಾರದು ಅಂತ ಗರ್ಜನೆ ಮಾಡಿದ್ರೆ ಅದು ಇದು ವಾಸ್ತವ ಸ್ವಾಮಿ. ನಾವು ಅಲ್ಲೇ ಹತ್ತಿರದಲ್ಲಿ ಇದ್ದೇವೆ, ಅವ್ರನ್ನ ಹಿಂದಿನಿಂದ ಹತ್ತಿರದಿಂದ ತಿಳ್ಕೊಂಡವರು, ಅಲ್ಲಿರುವವರೆಲ್ಲರಿಗೂ ಕೂಡ ನಮ್ಮ ನಾವು ನಾವು ಸಂಪರ್ಕ ನಮಗಿದೆ. ಅಲ್ಲಿರುವಂಥ ದಲಿತ ಎಂ ಬಿ ಕರಿಯ, ಈ ಒಂದು ಇದರ ಸಂಚಾರಕರು ಎಂ ಬಿ ಕರಿಯ, ಅಲ್ಲಿ ಮುಂಡ್ರಪಾಡಿ ಅಂತ ಹೇಳುವಂಥ ಕಾಲೋನಿಯಲ್ಲಿದ್ದಾರೆ. ನಲವತ್ತೆರಡು ದಲಿತ ಕುಟುಂಬಗಳಿದೆ ಅಲ್ಲಿ. ಇವರಿಗೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತುಂಟು ಇವರು ಯಾವ ರೀತಿಯ ಒಬ್ಬ ದಗಲ್ಬಾಜಿ, ಭೂಚೋರ ಚೆನ್ನಾಗಿ ಗೊತ್ತುಂಟು. ಇದೆಲ್ಲ ಆಧಾರ ಸಮೇತ ಇದೆ. ನೀವು ಟೆಕ್ನಿಕಲಿ ನೀವು ಕೋರ್ಟಿಗೆ ಹೋಗಿ ಸ್ಟೇ ತರೋದು, ಏಳ್ನೂರು ಚಿಲ್ಲರೆ ಮಂದಿಗೆ ಸ್ಟೇ ಇದೆ. ನೀವು ಸ್ಟೇ ಸ್ಟೇ ತಂದು ನೀವು ಬದುಕಬೇಕಾ ಸ್ವಾಮಿ ಧರ್ಮಾಧಿಕಾರಿಯಾಗಿ? ಆ ಧರ್ಮಪೀಠದಲ್ಲಿ ಕೊಟ್ಟು ನ್ಯಾಯ ಕೊಡುವಂತ ನೀವು, ಬಿ ಎಲ್ ಸಂತೋಷ್ ಪ್ರಧಾನ ಕಾರ್ಯದರ್ಶಿ ಬಿಜೆಪಿ ಅಂತ ಹೇಳ್ತಾರೆ, ನ್ಯಾಯಾಲಯಕ್ಕೆ ಹೋದರೆ ನ್ಯಾಯ ಸಿಕ್ಕುವ ಭರವಸೆ ಇಲ್ಲ, ಧರ್ಮಸ್ಥಳಕ್ಕೆ ಹೋದರೆ ನಿಮಗೆ ನ್ಯಾಯ ಸಿಗ್ತದೆ ಅಂತ ಕೊಂಡು ಹೇಳಿ. ಇವರು ಕೋರ್ಟಿಗೆ ಹೋಗಿ ಸ್ಟೇ ಯಾಕೆ ತರಬೇಕು ನೀವು?
ಎಲ್ಲ ಮೀಡಿಯಾದವರ ಮೇಲೆ, ಎಲ್ಲ ಕಾರ್ಯಕರ್ತರ ಮೇಲೆ, ಎಲ್ಲ ಹೋರಾಟಗಾರರ ಮೇಲೆ. ನೀವು ಸರಿಯಾಗಿದ್ದರೆ ನೀವು ಹೇಳಬೇಕು, ಬನ್ನಿ ನಿಮ್ಮ ಪ್ರಶ್ನೆ ಏನು ಅಂತಂದು ಹೇಳಿ, ನಾವು ಉತ್ತರ ಕೊಡ್ತೇವೆ. ನನ್ನ ಹತ್ರ ಈ ದಾಖಲೆ ಇದೆ, ನೀವು ಹೇಳು ಸುಳ್ಳು ಅಂತ ಪ್ರೂವ್ ಮಾಡಿ. ಆಗಲೇ ಸ್ಟಾನ್ಲಿ ಅವರು ಹೇಳಿದಾಗೆ ಈ ನೂರು ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಟ್ಟಿಲ್ಲ. ಬಹಿರಂಗ ಸಂವಾದ ಏರ್ಪಡಿಸಿ, ಎಲ್ಲಿ ಬೇಕಾದ್ರೂ ನೀವು ಏರ್ಪಡಿಸಿ, ನಾವು ಬರ್ತೇವೆ, ನಾವೆಲ್ಲರೂ ನಮ್ಮ ಟೀಮ್ ಬರ್ತೇವೆ, ದಾಖಲೆ ಸಮೇತ ಬರ್ತೇವೆ. ಒಂದೇ ಒಂದು ಸುಳ್ಳಾದರೆ ಎಲ್ಲ ಅಲ್ಲ, ಅಲ್ಲೇ ನಿಮಗೆ ನಾವು ಶರಣಾಗ್ತೇವೆ, ಕಾಲಿಗಡ್ಡೆ ಬೀಳ್ತೇವೆ. ಅಷ್ಟು ಮಾತ್ರ ಅಲ್ಲ, ಕೋರ್ಟ್ ಬಿಡಿ, ನೀವೇ ಹೇಳುವ ಶಿಕ್ಷೆಗೆ ನಾವು ಬದ್ಧರು ಅಂತ ಹೇಳ್ತೇವೆ. ಈಗಲೂ ನಾವು ಈ ಮಾತನ್ನು ಹೇಳ್ತೇವೆ, ಒಂದೇ ಒಂದು, ಎಲ್ಲ ಅಲ್ಲ. ಯಾಕಂದ್ರೆ ಅಷ್ಟು ದಾಖಲೆ ಇದೆ ಸ್ವಾಮಿ. ಸರ್ಕಾರಿ ದಾಖಲೆ ಸುಳ್ಳಾದರೆ ಇನ್ನೊಂದು ಮಾತು ಹೇಳ್ತೇನೆ, ನನಗೆ ಮೂರು ತಿಂಗಳ ಶಿಕ್ಷೆ ಅಂತ ಹೇಳಿದ್ರು. ಯಾವುದಕ್ಕೆ? ಯಾವುದೇ ಅನ್ಯಾಯ, ಅತ್ಯಾಚಾರ, ಅಕ್ರಮ ಇದಕ್ಕೆ ಮಾಡಿದಕ್ಕಲ್ಲ, ಸತ್ಯಕ್ಕಾಗಿ ಮಾಡಿದ ಹೋರಾಟಕ್ಕಾಗಿರುವಂಥ ಜೈಲು. ಕೋರ್ಟಿನ ನಿರ್ಬಂಧಕ್ಕಾಗಿ ಇದ್ರೂ ಕೂಡ ನೀವು ಕೋರ್ಟಿನ ಆಜ್ಞೆಯನ್ನು ಉಲ್ಲಂಘಿಸಿ ಈ ದಾಖಲೆಗಳನ್ನು ಪ್ರಕಟಿಸಿದಿರಿ, ಇದು ನನ್ನ ತಪ್ಪು. ಅದಕ್ಕೆ ನಾನು ಸರೆಂಡರ್ ಆಗುವ ದಿವಸ ವಸಂತ ಬಂಗೇರರು ತೋಳ್ಪಾಡಿಯವರೆಲ್ಲ ಇದ್ದರು. ಬಂಗೇರರು ಪತ್ರಕರ್ತರಲ್ಲಿ ಹೊರಗೆ ಕೇಳಬೇಕಾದ್ರೆ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟರು. ಈ ದಾಖಲೆಗಳೆಲ್ಲ ಸತ್ಯ ದಾಖಲೆಗಳು, ಸರ್ಕಾರ ಕೊಟ್ಟ ದಾಖಲೆಗಳು. ಇದಕ್ಕೆ ಸೋಮನಾಥ್ ನಾಯಕರು ಯಾಕಂದ್ರೆ ಜೈಲಿಗೆ ಹೋಗಬೇಕು? ಆ ಎ ಸಿಯನ್ನು ಡಿ ಸಿಯನ್ನು ಅವರಿಗೆ ಜೈಲಿಗೆ ಕಳಿಸಿ, ಅವರು ಕೊಟ್ಟ ದಾಖಲೆ ಅಲ್ವ ಇದು, ಅದು ಸುಳ್ಳ, ಅವ್ರು ಜೈಲಿಗೆ ಹೋಗ್ಬೇಕು, ಅದು ಇವರಲ್ಲ ಅಂತ ನಾವು ಇದನ್ನೆಲ್ಲ ಕಂಪೈಲ್ ಮಾಡಿ ಪ್ರಕಟ ಮಾಡಿರುವಂಥದ್ದು. ಸೊ ಹಾಗೆ ಇದೆಲ್ಲವೂ ಕೂಡ ಬಹಿರಂಗ ಸಂವಾದಕ್ಕೆ ತಯಾರಿದ್ದೇವೆ ಅಂತ ಹೇಳುವಂಥದ್ದು ಯಾವುದು ಉಂಟೋ ಅದನ್ನು ಪದೇ ಪದೇ ಹೇಳ್ತಾ ಇದ್ದೇವೆ. ಆಮೇಲೆ ಕೋರ್ಟಿದಾಗ ಹೇಳಿದ ಹಾಗೆ ಇದರಲ್ಲಿ ಒಂದು ಚಾಪ್ಟರ್ ಇದೆ, ಪ್ರಕೃತಿ ಚಿಕಿತ್ಸಾಲಯ ಯಾರಿಗೆ? ಬೊಜ್ಜು ಕರಗಿಸುವಂಥ ಉದ್ಯಮಗಳಿಗೆ, ರಾಜಕಾರಣಿಗಳಿಗೆ, ಶ್ರೀಮಂತರಿಗೆ ಒಳ್ಳೆ ಪ್ಲೇಸ್, ಇವ್ರಿಗೆ ಒಳ್ಳೆ ಆದಾಯ, ಅನ್ಯಾಯ ಕರಗಿಸುವವರು. ಈಗ ಹಾಗಾದರೆ ಭಕ್ತಾದಿಗಳು ಸಂತೋಷದಿಂದ ವಿಹರಿಸಲಿಕ್ಕಾಗಿ ಹೂದೋಟ ಮತ್ತು ಮೃಗಾಲಯ ನಿರ್ಮಾಣಕ್ಕಾಗಿ ಅಂತ ತಿಳ್ಕೊಂಡು ಬರೆದಿದ್ದಾರೆ ಅವರು. ಮಾಡಿದ್ದು ಇದು ನಮ್ಮ ಬಾಯಿಂದ ಬರಬಾರ್ದು, ಆದರೂ ಹೇಳ್ತೇನೆ, ಇಂಥ ಹಲ್ಕ ಕೆಲಸ ಮಾಡ್ಬೋದು ಅವರು. ಸರ್ಕಾರಿ ಜಾಗ, ಅದರ ಮೇಲೆ ಪುನಃ ಆಕ್ರಮಣ ಉಂಟು. ಅವರಿಗೊಂದು ಅಭ್ಯಾಸ ಭಾರಿ ಒಳ್ಳೆದುಂಟು, ಎಲ್ಲಿ ಏನು ಭೂಮಿ ತಗೊಳ್ಳಿ, ಆ ಭೂಮಿ ರಿಜಿಸ್ಟ್ರು, ಅದರ ಸುತ್ತಮುತ್ತ ಇದ್ದದೆಲ್ಲ ಅವ್ರದ್ದೇ, ಅದು ಅವ್ರದ್ದೇ.
ಅಂದ್ರೆ ಕೆಲವು ವಿಚಾರಗಳನ್ನ ನಾವು ಮುಚ್ಚಿಟ್ಕೊ ಹೋದಾಗ ಅವ್ರು.
ಮೂಲಕ ಕೆಲಸಗಳು ಸಮಾಧಿ ಆಯ್ತಾ ಇರ್ತದೆ ಸರ್.
ಹಾಂ, ಬಿಡಲೇಬೇಕು,
ನಾವು ಬಾಯಿ ಬಿಡ್ಲೇಬೇಕು, ಆ ಸಮಯದಲ್ಲಿ ಬಿಡ್ಲೇಬೇಕು ನಾವು
ಹೌದು. ಈಗಂತೂ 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 ಸಮಾಜದಲ್ಲಿ ಈಗ ಕುದೀತಾ ಇದೆ. ಈ ಕುದಿದಿರುವಂಥ ಸಂದರ್ಭದಲ್ಲಿ ಮತ್ತಷ್ಟು ನಾವು ಕುದಿಸಬೇಕು. ಕುದಿಸೋದು ಸುಳ್ಳು ಹೇಳಿ ಅಲ್ಲ, ಸತ್ಯವನ್ನು ದಾಖಲೆ ಇಟ್ಟುಕೊಂಡು ಹೇಳಬೇಕು.
ಸತ್ಯದಿಂದ.
ನೋಡಿ, ನೀವೇನು ಹೇಳ್ತಾ ಇದ್ದೀರ ತಪ್ಪು ಆರ್ ಟಿ ಸಿಯಲ್ಲಿ ನಾವು ಹೇಳಬೇಕಾಗ್ತದೆ. ದಲಿತರು ಈಗ ನಾಡ್ದು ಎದ್ದಿದ್ದಾರೆ, ದಲಿತರು ನೊಂದ ಮಹಿಳೆಯರು ಎದ್ದಿದ್ದಾರೆ. ಇದೇ ಪ್ರಕಾರ ಎಲ್ಲ ಕಡೆಯಿಂದ ಹೇಳಬೇಕು. ಎದ್ದು ನಾವು ಕ್ಷೇತ್ರದ ಬಗ್ಗೆ ಏನು ಮಾಡ್ತಾ ಇಲ್ಲ, ಕ್ಷೇತ್ರದ ಬಗ್ಗೆ ನಾವು ಮಾತಾಡೋದಿಲ್ಲ, ಕ್ಷೇತ್ರದ ಪವಿತ್ರ. ಆದರೆ ಕ್ಷೇತ್ರದ ಆಡಳಿತಾಧಿಕಾರಿ ಯಾರಿದ್ದಾರೆ, ಕ್ಷೇತ್ರದ ಹೆಸರಿನಲ್ಲಿ ಮಾಡ್ತಿರುವಂಥ ಶೋಷಣೆ ಯಾವುದುಂಟೋ, ಅದರ ಹೆಸರಿನಲ್ಲಿ ಮಾಡುವಂಥ ದೌರ್ಜನ್ಯ ಯಾವುದುಂಟೋ ಅದನ್ನು ಮಾತ್ರ ಮಾಡ್ತಿರುವಂಥ ಈ ಒಂದು ಸಾಮ್ರಾಜ್ಯಶಾಹಿ ಪಾಳೆಗಾರಿ ಕುಟುಂಬದ ವಿರುದ್ಧ ಮಾತ್ರ ನಾವು ಮಾತಾಡ್ತಿದ್ದೇವೆ. ಈ ಕುಟುಂಬ ಸುಮ್ಮ ಸುಮ್ಮನೆ ಮಾತಾಡ್ತಾ ಇಲ್ಲ. ನಾವು ಸುಳ್ಳು ಹೇಳೋದಾದ್ರೆ ಬನ್ನಿ, ನೀವು ಬನ್ನಿ, ಯಾವ ಸುಳ್ಳು ಅಂತ ಹೇಳಿ. ಇನ್ನೊಬ್ಬರು ಮಾಡಿದ ಕೆಲಸವನ್ನು, ಸಾಧನೆಯನ್ನು ಕದಿಯುವುದು ಕೂಡ ಉಂಟು. ಸ್ವ ಉದ್ಯೋಗ ತರಬೇತಿ ಕೇಂದ್ರ ರೂಟ್ ಸೆಟ್ ಉಜಿರೆಯಲ್ಲಿದೆ. ಏನು ಹೇಳ್ತಾರೆ ಅವರು? ಯುವಕರಿಗೆ ಉದ್ಯೋಗ ಕೊಡಲಿಕ್ಕಾಗಿ ನಾನು ಕಲ್ಪನೆ ಮಾಡಿದ್ದು, ನಾನು ಸೃಷ್ಟಿ ಮಾಡಿದ್ದು ಅಂತ. ನೂರಕ್ಕೆ ನೂರು ಸುಳ್ಳು. ಅದು ಟಿ ಎಂ ಎ ಪೈಗಳ ಕಲ್ಪನೆ, ಸಿಂಡಿಕೇಟ್ ಬ್ಯಾಂಕ್ನಿಂದ ಆರಂಭವಾದದ್ದು, ಇದು ಇವರದಂತ ಹೇಳ್ಕೊಳ್ತಾರೆ. ಇವರ ಕಿರೀಟಕ್ಕೆ ಗರಿ ಸೇರಿಸಿಕೊಂಡಿದ್ದಾರೆ. ಇವರ ಸಂಸ್ಥೆಗಳ ಪಟ್ಟಿಯಲ್ಲಿ ಇದನ್ನು ಸೇರಿಸಿದ್ದಾರೆ.
ಅವರ ಖರ್ಚು ವೆಚ್ಚದ ನಲವತ್ತು ಶೇಕಡ ಈಗಲೂ.
ನಲವತ್ತು ಶೇಕಡ ಕೇಂದ್ರ, ನಲವತ್ತು ಶೇಕಡ ಸಿಂಡಿಕೇಟ್ ಮತ್ತು ನಲ್ವ ಇಪ್ಪತ್ತು ಶೇಕಡ ಇವ್ರದಂತಿದ್ದದ್ದು. ಈಗ ಸಿಂಡಿಕೇಟ್ ಇಲ್ಲದ್ರಿಂದ ನಲ್ವ ಎಂಬತ್ತು ಶೇಕಡ ಕೇಂದ್ರ. ಅದು ಮಾತ್ರ ಅಲ್ಲ, ಅದರ ನಂತರದ ಒಂದು ವಿಷಯ ಇದೆ. ಇದನ್ನೇ ಮಾಡೆಲ್ ಆಗಿ ಇಟ್ಕೊಂಡು R C T, rural self employment institutions ಅಂತ ಐನೂರ ನಲವತ್ತು ಸಂಸ್ಥೆಗಳು ಜಿಲ್ಲಾವಾರಿದೆ. ಆ ಜಿಲ್ಲಾವಾರು ಇರುವಂಥದ್ದನ್ನು ಕೇಂದ್ರ ಸರ್ಕಾರದ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ನಡೆಸ್ತಾ ಇದೆ. ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದಂಥ ಜಾಗ ಮತ್ತು ಫಂಡಿಂಗನ್ನು ಕೊಡ್ತಾ ಇದೆ. ಅದನ್ನು ಕೂಡ ಇವರು ಕದ್ದು ಬಿಟ್ಟಿದ್ದಾರಲ್ಲ. ಅವರ ಸಂಸ್ಥೆಗಳ ಪಟ್ಟಿ ನೋಡಿ, ನೀವು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್, ಆಸ್ಪತ್ರೆಗಳು ಬಾಕಿದ್ದು ನಿಮ್ದು ಹೇಳಿ, ಅದರ ಅಡಿಯಲ್ಲಿ root set, R C T, ನಿಮ್ದು ಹೇಗಪ್ಪ ಆಗುತ್ತೆ ಇದು ಸಂಸ್ಥೆಗಳು? ನಾವು ಮೊನ್ನೆ ನಮ್ಮ ಎಂ ಪಿಗಳಿಗೆ ಹಿಂದಿನ ಸಲವೂ ಹೇಳಿದ್ದೇವೆ, ನಳಿನ್ ಕುಮಾರ್ರಿಗೆ ಮೊನ್ನೆ ನಮ್ಮ ಎಂ ಪಿಗಳು ನಾಡ್ದು ಇದಕ್ಕೆ ಬರ್ತಾ ಇದ್ದಾರೆ, ಮಾತಾಡ್ಬೇಕಾದ್ರೆ ಹೇಳಿದೆ, ನಿಮಗೆ ನಿಮಗೆ ಬೇಕು ಚೌಟ್ರು, ಬ್ರಿಜೇಶ್ ಚೌಟ, ನಿಮಗೆ ಸೇರಬೇಕಾದ ಕ್ರೆಡಿಟ್ ಇದು, ಕೇಂದ್ರ ಸರ್ಕಾರದ ಯೋಜನೆ ಇದು, ಇದನ್ನು ಇವ್ರಿಗೆ ಇವರೇ ಕ್ರೆಡಿಟಿಗೆ ತಗೊಳ್ತಾ ಇದ್ದಾರೆ, ನೀವು ಸುಮ್ಮನಿದ್ದೀರಲ್ಲ ಅಂದ್ಕೊಂಡು ಹೇಳಿ. ಒಳ್ಳೆ ಮನುಷ್ಯ ಇದೇನು. ಹಾಗೆ ಇಂಥ ಕದಿಯುವುದರಲ್ಲಿಯೂ ಕೂಡ ನಿಸ್ಸೀಮ ಆಗಿರುವಂತಹ, ಸುಳ್ಳುಗಳನ್ನು ಹೇಳುವುದರಲ್ಲೂ ಕೂಡ ನಿಸ್ಸೀಮ ಆಗಿರುವಂತಹ, ಸುಳ್ಳುಗಳ ಆಧಾರದ ಮೇಲೆ ಸಾಮ್ರಾಜ್ಯವನ್ನು ಕಟ್ಟಿರುವಂತಹ ವಿರುದ್ಧವಾಗಿ ಹೋರಾಡುವುದು ಎಂಬುದರ ಅರ್ಥ ಸತ್ಯದ ಪರ, ನ್ಯಾಯದ ಪರ ಮಾಡುವಂಥ ಹೋರಾಟ. ಇದರಲ್ಲಿ ನಾವು ಈಗ ಎಲ್ಲರೂ ಕೂಡ ಮುಂದಾಗಬೇಕು. ನಮ್ಮಲ್ಲಿರುವಂಥ ಎಲ್ಲ ಮಾಹಿತಿಯನ್ನು ನಾವು ಯಾರಿಗೆ ಬೇಕಾದ್ರೂ ಯಾವಾಗ ಬೇಕಾದ್ರೂ ಕೊಡಲಿಕ್ಕೆ ತಯಾರಿದ್ದೇವೆ. ನಿಮ್ಮ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟರೆ ಇದೆಲ್ಲವನ್ನು ಪಿ ಡಿ ಎಫ್ ಕೂಡ ನಾವು ಕಳಿಸ್ತೇವೆ. ಸಾಕಷ್ಟು ಅಲ್ಲಿ ಕೆಲವು ಕೆಲವು ಮುಖ್ಯವಾದಲ್ಲಿ ಕೂಡ ಲಭ್ಯ ಇದೆ.